ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಮೇಲೆ ಹಾಕಿದ್ರೆ ಜಾಸ್ತಿ ವಾಬಲ್ ಆಗ್ಬಿಡುತ್ತೆ. ಆ್ಯಂಡ್ ಹಂಪ್ಸ್ ಎಗರಿಸಿದ್ರೆ ಅಂತೂ ಕೇಳೋಕ್ಕೆ ಹೋಗ್ಬಿಡ್ರಿ, ಕೈ ನಿಂಗೆ ಹಿಡ್ಕೊಂಡೇ ಇರಬೇಕು. ಫುಲ್ ಚಾರ್ಜ್ ಖಾಲಿ ಆಗೋ ತನಕ ಮಾಡ್ತೀನಿ, ಆವಾಗ ನಿಮ್ಗೊಂದು ರಫ್ ಐಡಿಯಾ ಬರುತ್ತೆ ತಗೊಬೇಕಾ ಬೇಡ ಅಂತ. ಬಟ್ ನನ್ನ ಪಾಯಿಂಟ್ ಆಫ್ ವ್ಯೂವಿಂದ ನೋಡಬೇಕು ಅಂದರೆ ಈ ಪ್ರೈಸ ಮಾಡೋರು ಈ ಗಾಡಿ ತೊಗೊತೀನಿ ಅಂತಂದರೆ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಅಪ್ರೂವಲು, ಕಣ್ಣು ಮುಚ್ಕೊಂಡು ತೊಗೊಳ್ರಿ. ನಾನು ಹೇಳ್ದಂಗೆ ಅವಾಗ.
ಜೈ ಶ್ರೀರಾಮ್.
ಸೊ ವಾಟ್ಸಪ್ ಬಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? And welcome back to the channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಆ್ಯಂಡ್ ನೀವು ಯಾರಾದರೂ Ola S one Pro second gen ತೊಗೊಳಕ್ಕಿಂತ ಮುಂಚೆ ಈ ವಿಡಿಯೋನ ನೋಡಿರಿ, ಸೊ that ಇದು ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ತೊಗೊಂಡಿದ್ದು ಈ ಗಾಡಿನ ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ಒಂದು ಟೂ ಮಂತ್ಸ್ ಆಗಿದೆ. ಟೂ ಮಂತ್ಸ್ ನೋಡಿರಿ, three thousand seven hundred and seventeen kilometers ಓಡಿಸಿದ್ದೀನಿ. ನನಗಾಗಿರೋ ಎಕ್ಸ್ಪೀರಿಯನ್ಸ್ನ ಹೇಳ್ತೀನಿ. ಫಸ್ಟ್ ಥಿಂಗ್ ಫಸ್ಟು, ಫಸ್ಟ್ ಜನ್ಗೆ ಸೆಕೆಂಡ್ ಜನ್ಗೆ ಕಂಪೇರ್ ಮಾಡೋದಾದರೆ ಈ ಗಾಡಿ ಸ್ವಲ್ಪ ಪರವಾಗಿಲ್ಲ. ಏನಕ್ಕೆ ಪರವಾಗಿಲ್ಲ ಅಂತ ಹೇಳ್ತಿದ್ದೀನಿ ಅಂದರೆ, ಫಸ್ಟ್ ಜನಲ್ಲಿ ತುಂಬ ಇಶ್ಯೂಸ್ ಇತ್ತು ಗುರು. ಈ ಹಂಪ್ಸು ಒಂದು ಸ್ವಲ್ಪ ಸೆಂಟ್ರಲ್ ಹಂಪ್ಸ್ ಇರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಇಶ್ಯೂ ಇತ್ತು. ಅದೇನು ಇಕ್ಕೊಳಕ್ಕಾಗ್ತಿರ್ಲಿಲ್ಲ. ಇವಾಗ ಅದನ್ನು ಸಾಲ್ವ್ ಮಾಡೋರೆ, that's good thing. And other thing, ಇವಾಗ ಸಸ್ಪೆನ್ಷನ್ನು ತುಂಬ ಮುರಿದೋಗ್ತಿತ್ತು ಸಸ್ಪೆನ್ಷನ್ಸು ಅಂತ ಸಿಕ್ಕಾಪಟ್ಟೆ ಇಶ್ಯೂಸ್ ಇತ್ತು. ಇವಾಗ ಅದನ್ನು ಸಾಲ್ವ್ ಮಾಡೋರೆ. ಆ್ಯಂಡ್ ಇನ್ನೊಂದು ಗ್ರ್ಯಾಬ್ರಿಲ್ಲು ಹಿಡ್ಕೊಳೋದಕ್ಕೆ ತುಂಬ ಚ ಏನೂ ಇರ್ತಿರ್ಲಿಲ್ಲ, ಗ್ರಿಪ್ಪೇ ಇರ್ತಿರ್ಲಿಲ್ಲ. ಅದು ಫುಲ್ಲು ಕಂಪ್ಲೀಟ್ ಪ್ಲಾಸ್ಟಿಕ್ ಕೊಟ್ಟಿದ್ರು. ಈ ಟೈಮಲ್ಲಿ ಏನು ಮಾಡೋರು ಅಂದರೆ ಇದು ಮೆಟಲ್ ಥಿಂಗ್ ಕೊಟ್ಬಿಟ್ಟವ್ರೆ, ಸಿಕ್ಕಾಪಟ್ಟೆ ಯೂಸ್ಫುಲ್ ಥಿಂಗು. ಬೂಟ್ ಸ್ಪೇಸು ಒಂದು ಸ್ವಲ್ಪ ಇನ್ಕ್ರೀಸ್ ಆಗಿದೆ ಅಂತ ನಂಗೆ ಅನಿಸಿದೆ, ಜಸ್ಟ್ because ನಾನು ನನ್ನ ಹತ್ರ ಫಸ್ಟ್ ಜನ್ನು ಇತ್ತು ನಿಮಗೆ ಗೊತ್ತು. ಆ್ಯಂಡ್ ನಿಮ್ಮಲ್ಲಿ ಯಾರಾದರೂ ಫಸ್ಟ್ ಜನ್ನ ತಗೊಳೋ ಫಸ್ಟ್ ಜನ್ನ ಸೇಲ್ ಮಾಡಿ ಸೆಕೆಂಡ್ ಜನ್ನ ತೊಗೊತೀನಿ ಅಂದಿದ್ರೆ ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗ್ಬೇಡ್ರಿ. ರೀಸನ್ನು ಓಡಿಸ್ತಾ ಹೇಳ್ತೀನಿ. ಈ ಗಾಡಿಗೆ ಆ ಗಾಡಿಗೆ ಡಿಫ್ರೆನ್ಸ್ ಏನೂ ಇಲ್ಲ ಗುರು, ಆಲ್ಮೋಸ್ಟ್ ಆಲ್ ಎಲ್ಲ ಸಿಮಿಲರ. ಸಸ್ಪೆನ್ಷನ್ನು, ಆಮೇಲೆ ಸ್ವಲ್ಪ ಹೇಳಿದ್ನಲ್ಲ ಇದು ಗ್ರ್ಯಾಬ್ರಿಲು, ಆಮೇಲೆ ಫುಟ್ಬೋರ್ಡ್ ಬಿಟ್ಟರೆ ಇನ್ನೇನು ಚೇಂಜಸ್ ಇಲ್ಲ ಗುರು. ಸೇಮ್ ಪ್ರಾಬ್ಲಮ್ಸು ಅದರಲ್ಲಿ ಓಲಾದಲ್ಲ ಮೊದಲೇನೇನಿತ್ತು ಅದೇ ಪ್ರಾಬ್ಲಮ್ಸ್ ಐತೆ. ಬಟ್ ಪ್ರಾಬ್ಲಮ್ಸ್ ಅಂತ ಅಂದರೆ ಅದೆಲ್ಲ ಅಷ್ಟೊಂದು ದೊಡ್ಡ ಇಶ್ಯೂ ಅಲ್ಲ. ನಿಮ್ಗೆ ಗೆಟ್ ಟು ಯೂಸ್ ಆಗ್ಬಿಟ್ರೆ ಅದೊಂದು ಪ್ರಾಬ್ಲಮ್ ಎಲ್ಲ ನಿಮಗೆ. ಈ ಗಾಡಿ ಬಂದ್ಬಿಟ್ಟು ಒನ್ ಫಾರ್ಟಿ ತ್ರೀ ಕಿಲೋಮೀಟರ್ಸ್ ಓಡಿಸುತ್ತೆ ಒಂದು ಫುಲ್ ಚಾರ್ಜಲ್ಲಿ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆದರೆ ಒನ್ ಫಾರ್ಟಿ ತ್ರೀ ಕಿಲೋಮೀಟರ್ಸ್ ಓಡಿಸುತ್ತೆ. That includes eco mode ಸೇರಿ ಫುಲ್ಲು. ನಾನು ಯಾಕಂದರೆ ರೇಂಜ್ ಟೆಸ್ಟ್ ಮಾಡಿದ್ದೀನಿ ಒನ್ ಟೈಮು, ಬಟ್ ಅದು ವೀಡಿಯೋಗೋಸ್ಕರ ಮಾಡಿಲ್ಲ, ನನ್ನ ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ರೇಂಜ್ ಟೆಸ್ಟ್ ಮಾಡಿದ್ದೆ. ಅಪ್ಕಮಿಂಗ್ ಡೇಸಲ್ಲಿ ಮತ್ತೆ ನಾನು ಅದನ್ನು ರೇಂಜ್ ಟೆಸ್ಟ್ ಮಾಡಿಸ್ತೀನಿ, ಜಸ್ಟ್ ವೀಡಿಯೋ ಪರ್ಪಸ್ಗೋಸ್ಕರ, ನಿಮಗೂ ಗೊತ್ತಾಗಲಿ, ಸೊ that ತೊಗೊಳೋರ್ಗೆ ಇದು ಗೊತ್ತಾಗಲಿ ಅಂತ. ಆ್ಯಂಡ್ ಈ ಗಾಡೀಲಿ ತುಂಬ ಪ್ರಾಬ್ಲಮ್ಸ್ ಅನ್ಸೋದಂದರೆ, ಇದೊಂದು ಬೆಲ್ಟ್ ಹತ್ರ ಒಂದು ಕ್ಯಾಪ್ ಕೊಡ್ತಿದ್ರು, ಆ ಕ್ಯಾಪ್ ಆಲ್ರೆಡಿ ಉದ್ರೋಗ್ಬಿಟ್ಟೈತೆ ಗುರು, ಫುಲ್ಲು ಪ್ಲಾಸ್ಟಿಕ್ ಪಾರ್ಟು. ಫಸ್ಟ್ ಜನರಲ್ಲಿ ಅದನ್ನ ಏನು ಮಾಡಿದ್ದ ಅಂದರೆ ಮೆಟಲ್ ಪೀಸಲ್ಲಿ ಕಂಪ್ಲೀಟು ಕಂಪ್ಲೀಟ್ ಕವರ್ ಆಗಿತ್ತು. ಈ ಸೈಡು ಫುಲ್ ಖಾಲಿ ಇತ್ತು. Single swing single side swingarm ಇತ್ತಲ್ಲ, ಸಕ್ಕತ್ತಾಗಿತ್ತು. ಈ ಸೈಡ್ ಈ ಟೈಮ್ ಏನು ಮಾಡೋರು ಅಂದರೆ ಡಬಲ್ ಸೈಡ್ ಸ್ವಿಂಗಮ್ನ ಕೊಟ್ಬಿಟ್ಟು ಅದೊಂದು ಸ್ವಲ್ಪ ಓಪನ್ ಕೊಟ್ಟಿದ್ದ. ಸಿಕ್ಕಾಪಟ್ಟೆ ನಾಯ್ಸ್ ಗುರು ಅದೊಂಥರ. ಬಟ್ ಆದರೆ ಅದನ್ನು ತೆಗೆದ್ಮೇಲೆ, ಅದು ತೆಗ್ದವ್ರೆ ಅಂತಂದರೆ ಕಿರಣ ನನ್ನ ಗಾಡಿ ಎತ್ಕೊಂಡು ಹೋಗಿದ್ದಾಗ ಅದೆಲ್ಲ ಉದ್ರೋಗ್ಬಿಟ್ಟೈತೆ. ಯಾವ ಗ್ಯಾಪಲ್ಲಿ ಉದ್ರೋಯ್ತು ಏನೂ ಗೊತ್ತಾಗಿಲ್ಲ. ಬಟ್ ನನಗೆ ಅದನ್ನ ಇಕ್ಕೊಬೇಕು ಅಂತಲೂ ಇರಲಿಲ್ಲ ಗುರು. ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಕೊಡ್ತಾರೆ ಬದಲು ಅದು ಇಲ್ಲ ಅಂದರೂ ಓಡುತ್ತೆ ಗಾಡಿ, ಅದೇನು ಇಶ್ಯೂ ಇಲ್ಲ ಅಂದ್ಬಿಟ್ಟು ತೆಗೆದ್ಬಿಟ್ಟೆ. ಈ ಗಾಡಿ ತೊಗೊಂಡೋದಕ್ಕೆ ತೊಗೊಳೋದಕ್ಕೆ ಮೇನ್ ರೀಸನ್ ಬಂದ್ಬಿಟ್ಟು ನಾನು ಏನೇನೋ ಅಂದ್ಕೊಂಡಿದ್ದೆ, ಸ್ವಲ್ಪ ರೇಂಜ್ ಜಾಸ್ತಿ ಕೊಡ್ತಾರೆ, ಫೀಚರ್ ಎಲ್ಲ ಅಪ್ಗ್ರೇಡ್ ಮಾಡಿರ್ತಾರೆ ಅಂತ ಅಂದ್ಕೊಂಡೆ.
ಏನು ಅಪ್ಗ್ರೇಡ್ ಮಾಡಿಲ್ಲ ಗುರು. ಲಿಟ್ರಲಿ ಈ ಬೂಟ್ ಬೂಟ್ ಸ್ಪೇಸು ಮತ್ತು ಆಮೇಲೆ ಇಲ್ಲಿ ಫ್ರಂಟಲ್ಲಿ ಏನಾದರೂ ಇಕ್ಕೊಬೋದು ಅಷ್ಟೇ. ಎರಡೇ ನಂಗೆ ಅಡ್ವಾಂಟೇಜ್ ಥಿಂಗ್ ಅನಿಸಿತ್ತು, ಇನ್ನೇನು ಅನಿಸಿಲ್ಲ ಗುರು. ಇನ್ನು ಇದರಲ್ಲಿ ಏಯ್ಟ್ ಕಿಲೋಮೀಟರ್ಸ್ ಜಾಸ್ತಿ ರೇಂಜ್ ಐತೆ ಹಳೆ S one air S one pro compare ಮಾಡ್ಕೊಂಡ್ರೆ ಫಸ್ಟ್ ಜನ್ಗೆ. ಇದು ಸೆಕೆಂಡ್ ಜನಲ್ಲಿ ಏಯ್ಟ್ ಕಿಲೋಮೀಟರ್ಸ್ ರೇಂಜ್ ಜಾಸ್ತಿ ಐತೆ. ಏಯ್ಟ್ ಕಿಲೋಮೀಟರ್ಸ್ ಎಲ್ಲ ದೊಡ್ಡ ಮ್ಯಾಟ್ರಲ್ಲ. ನೀವು ಯಾರಾದರೂ ತೊಗೊಳೋ ಪ್ಲಾನ್ಸ್ ಇದ್ದರೆ ಫಸ್ಟ್ ಜನ್ನ ಸೇಲ್ ಮಾಡಿ, ಸೇಲ್ ಮಾಡೋಕೆ ಹೋಗ್ಬೇಡ್ರಿ, ಅದೇ ಬೆಟರ್ ಅಂತ ನಂಗೆ ಅನಿಸುತ್ತೆ. Because suspension quality ನೋಡಿದ್ರೆ ಸಿಕ್ಕಾಪಟ್ಟೆ ಸ್ಟೇಬಲ್ ಐತೆ ಅದು. ಇದೊಂದು ಸ್ವಲ್ಪ if in case ನಾನು ಸಿಕ್ಸ್ಟಿ ಸ್ಪೀಡಲ್ಲಿ ಇದನ್ನು ಕ್ರೂಸ್ ಮೋಡ್ಗೆ ಹಾಕಿದ್ರೆ ಗಾಡಿ ವಾಬಲ್ ಆಗುತ್ತೆ. ನೋಡಿಸ್ತೀನಿ ನೋಡಿ, ಸಿಕ್ಸ್ಟಿ ಬೇಡ ಫಿಫ್ಟಿ ಫಿಫ್ಟಿಲಿ ಹಾಕ್ತೀನಿ ನೋಡ್ರಿ. ಗಾಡಿ ಹೆಂಗೆ ವಾಬಲ್ ಆಗುತ್ತೆ ನೋಡ್ರಿ, ವಾಬಲ್ ಆಗ್ತೈತೆ ಹಿಂಗೆ ಹಿಂಗೆ. ಫಸ್ಟ್ ಜನಲ್ಲಿ ಈ ಪ್ರಾಬ್ಲಮ್ಸೇ ಇಲ್ಲ, ಆರಾಮಾಗಿ ಸ್ಟೇಬಲಾಗಿ ಹೋಗ್ತಿತ್ತು. ಇದಿನ್ ಸ್ವಲ್ಪ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಮೇಲೆ ಹಾಕಿದ್ರೆ ಜಾಸ್ತಿ ವಾಬಲ್ ಆಗ್ಬಿಡುತ್ತೆ. ಆ್ಯಂಡ್ ಹಂಸೆ ಎಗರಿಸಿದ್ರೆ ಅಂತೂ ಕೇಳೋಕ್ಕೆ ಹೋಗ್ಬಿಡ್ರಿ, ಕೈ ನಿಂಗೆ ಹಿಡ್ಕೊಂಡೇ ಇರಬೇಕು. ನಂಗೆ ಅದೇ ಈ ಗಾಡೀಲಿ ಇಷ್ಟ ಆಗಿಲ್ಲ. ಸ್ಟ ಸಸ್ಪೆನ್ಷನ್ ಹೆಂಗಿದ್ರು ಚೇಂಜ್ ಮಾಡೋರೆ, ಸ್ಟೆಬಿಲಿಟಿನ ತುಂಬ ಇಂಪ್ರೂವ್ ಮಾಡ್ಬೋದಾಗಿತ್ತು. ಆ್ಯಂಡ್ ಇವ್ರು ನೋಡ್ಸೋ ಥರ ಇದು one forty three kilometres range ಬರಲ್ಲ ಗುರು, ಹತ್ತತ್ರ ಒಂದು ಒನ್ ತರ್ಟಿ ತನಕ ಬರುತ್ತಷ್ಟೇ. ನಾನು ಟೆಸ್ಟ್ ಮಾಡಿದ್ದಾಗ ನನಗೆ ಒನ್ ತರ್ಟಿ ಫೋರ್ ಬಂದಿತ್ತು. ಬಟ್ ಆದರೆ ಇದರಲ್ಲಿ ಇನ್ನೂ ಸ್ವಲ್ಪ ರೇಂಜ್ ರೇಂಜ್ ನೋಡಿಸ್ತಿತ್ತು. ಬಟ್ ಬಿಡ್ರಿ, ಅಷ್ಟು ಬಂದಿರೋದೇ ವೇ ಮೋರ್ ಎನಫ್ ಅಂದ್ಕೊಳ್ರಿ. ನಾನು ಈ ಗಾಡಿನ ತೊಗೊಂಡಿದ್ದು ಬಂದ್ಬಿಟ್ಟು ಕೆಲಸ ಮಾಡೋ ಪರ್ಪಸ್ಗೆ. ನಿಮಗೆಲ್ಲ ಗೊತ್ತಿರೋದೇ ಏನು ಕೆಲಸ ಮಾಡ್ತೀನಿ ಅಂತ, ಸ್ವಿಗ್ಗಿ, ಝೊಮ್ಯಾಟೊ, ರ್ಯಾಪಿಡೋ, ಓಲಾ ಕೆಲಸ ಮಾಡೋ ಪರ್ಪಸ್ಗೋಸ್ಕರ ತಗೊಂಡೆ. ಸೊ that ನಾನು ಸ್ವಲ್ಪ ಪೆಟ್ರೋಲ್ ದುಡ್ಡಲ್ಲಿ ಸೇವ್ ಮಾಡೋಣ ಅಂತ. ಇದು ತೊಗೊಂಡಾಗಿಂದ ನಿಮ್ಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಆಗೈತಾ ಬ್ರೋ ಅಂತ ಕೇಳೋದಾದ್ರೆ ಪಕ್ಕಾ ಆಗೈತೆ ಗುರು. ಬೇರೆ ಯಾವುದೇ ಗಾಡಿ ಕಂಪೇರ್ ಮಾಡ್ಕೊಳ್ರಿ, ಪೆಟ್ರೋಲ್ ದುಡ್ಡಲ್ಲಿ ಸಿಕ್ಕಾಪಟ್ಟೆ ಸೇವ್ ಮಾಡಿದ್ದೀನಿ. ಆ್ಯಂಡ್ ಅದರ್ ಥಿಂಗು, ಏತರ್ಗೆ ಇದಕ್ಕೆ ಕಂಪ್ಯಾರಿಸನ್ ವೀಡಿಯೋ ಬೇಕು ಅಂದರೆ ಈ ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನ್ಸಲ್ಲಿ ಹೋಗ್ಬಿಟ್ಟು ಬ್ರೋ ಕಂಪ್ಯಾರಿಸನ್ ವೀಡಿಯೋ ಮಾಡಿ ಅಂತ ಹೇಳಿ ಪಕ್ಕಾ ಮಾಡಾಕ್ತೀನಿ. Because ನಾನು ಇವಾಗ ಯಾರನ್ನ ಹತ್ರನೂ ಕೇಳೋ ನೆಸೆಸಿಟಿ ಇಲ್ಲ, ನನ್ನ ಹತ್ರನೇ ಇದೆ. ಅದರಲ್ಲೂ ಪ್ರೋ ವೇರಿಯಂಟೇ ಐತೆ, Ather four fifty X pro pack ಐತೆ ನನ್ನ ಹತ್ರ. ಟಾಪ್ ಎಂಡ್ ಮಾಡಲ್ ಅದೇ, ಅದರಲ್ಲಿ ಏಥರಲ್ಲಿ ಟಾಪ್ ಎಂಡ್ ಮಾಡಲ್ ಅದೇ ಫೋರ್ ಫಿಫ್ಟಿ ಎಕ್ಸು. ಇದರಲ್ಲಿ S one pro second gen top end. Top end ಅಂತ ಅಂದರೆ ಏನು ಇಲ್ಲ ಗುರು, ಸಿಂಪಲ್ಲು. ಟಾಪ್ ಎಂಡಲ್ಲಿ ಬ್ಯಾಟ್ರಿ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಕೊಟ್ಟಿರ್ತಾನೆ, ಸ್ವಲ್ಪ ಫೀಚರ್ಸ್ ಕೊಟ್ಟಿರ್ತಾನೆ ಅಷ್ಟೇ. ಅದರಲ್ಲೂ ಅಷ್ಟೇ ಫೋರ್ ಫಿಫ್ಟಿ ಎಕ್ಸ್ ಹೇಳಿದ್ದಲ್ಲ, ಅದರಲ್ಲೂ ಸೇಮು. ಅದು ಬಟ್ ಆದರೆ ನಿಮ್ಮ ಕಂಪ್ಯಾರಿಸನ್ ಬೇಕು ಅನ್ನೋದಿದ್ರೆ ಹೇಳಿ, ಡೀಟೇಲಾಗಿ ಕಂಪ್ಯಾರಿಸನ್ ಮಾಡ್ಬಿಟ್ಟು ರಿವ್ಯೂ ಮಾಡ್ತೀನಿ. ಇವಾಗ ಈ ವಿಡಿಯೋ ಮಾಡ್ತಿರೋ ಪರ್ಪಸ್ ಅಂತ ಅಂದರೆ, ಬ್ರೋ ನಾನು ಗಾಡಿ ತೊಗೊಬೇಕು ಅಂತ ಇದ್ದೀನಿ ಅಂತ ತುಂಬ ಜನ ಮೆಸೇಜಸ್ ಐತೆ, ತೊಗೊಬೋದಾ ತೊಗೊಬೋದಾ ಸೆಕೆಂಡ್ ಜನ ಏನು ಪ್ರಾಬ್ಲಮ್ಸ್ ಇಲ್ಲ ಪ್ರಾಬ್ಲಮ್ಸ್ ಇಲ್ಲ ಅಂತ. ಪ್ರಾಬ್ಲಮ್ಸ್ ಇಲ್ಲ ಅಂತ ನಾನು ಹೇಳೋದ ಗುರು, ಇದ್ರಲ್ಲಿ ಐತೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಐತೆ. ಏನು ಗೊತ್ತಾ, ಗಾಡಿನ ಏನಾದರೂ ನೀವು ಹೈಪರ್ ಚಾರ್ಜಿಂಗು ಇಲ್ಲ ಬೂಸ್ಟ್ ಚಾರ್ಜರ್ಸಲ್ಲಿ ಹಾಕಿದ್ರೆ ಗಾಡಿ ಸಿಕ್ಕಾಪಟ್ಟೆ ಗ್ಲಿಚ್ ಆಗ್ತಾ ಇರ್ತೈತೆ. ಆವಾಗ ಹಂಗೆ ಸೊಲ್ಯೂಷನ್ ಇದೆ ಗುರು. ಗಾಡಿನ ಒಂದು ಟೈಮು ರೀಬೂಟ್ ಮಾಡಿಬಿಟ್ಟು ಚಾರ್ಜಿಂಗ್ ಫುಲ್ ಆದಮೇಲೆ, ಇವಾಗ ನೀವೆಲ್ಲ seventy percent seventy five percent ಮಾಡ್ಕೊಂಡಿರ್ತೀರಲ್ಲ, ಅದು ತೆಗೆದ್ಮೇಲೆ ಗಾಡಿ ರೀಬೂಟ್ ಮಾಡಿರಿ, ಆವಾಗ ಗಾಡಿ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಇಲ್ಲ ಅಂತಂದರೆ ಸಮ್ಟೈಮ್ಸು ಪಾಸ್ವರ್ಡ್ ಹಾಕಿದ್ರೆ ಹ್ಯಾಂಡಲ್ ಲಾಕ್ ಓಪನ್ ಆಗಲ್ಲ, ಇದು ಕೀ ಬರಲ್ವಲ್ಲ, ಪಾಸ್ವರ್ಡ್ ಹಾಕಿದ್ದಾದ್ಮೇಲೆ ಹ್ಯಾಂಡಲ್ ಲಾಕ್ ಆಗಲ್ಲ, ಓಪನ್ ಆಗಲ್ಲ, ಇಲ್ಲಾಂದರೆ ಬೂಟ್ ಓಪನ್ ಆಗಲ್ಲ, ಡಿಕ್ಕಿ, ಆ ಥರ ಪ್ರಾಬ್ಲಮ್ಸ್ ಎಲ್ಲ ಐತೆ.
ಆವಾಗ ರೀಬೂಟ್ ಮಾಡಿದಾಗ ಸರಿ ಹೋಗ್ಬಿಡುತ್ತೆ ಪ್ರಾಬ್ಲಮ್ಮು. ಬೆಟರ್ ಮಾಡ್ಕೊಬೇಕು. ಆಮೇಲೆ ಇನ್ನೊಂದು, ಈ ಎಲೆಕ್ಟ್ರಿಕ್ ಗಾಡಿನ ಇದನ್ನು ಎಸ್ಪೆಷಲಿ ಬಿಸಿಲಲ್ಲೆಲ್ಲ ನಿಲ್ಸೋಕೆ ಹೋಗ್ಬಾರ್ದು ಗುರು ಜಾಸ್ತಿ. ಆಚೆ ಎಷ್ಟು ನೆರಳಲ್ಲಿ ನಿಲ್ಸಿರ್ತೀರೋ ಅಷ್ಟು ಒಳ್ಳೇದು ಗಾಡಿ. ಎಷ್ಟು ಕೂಲಾಗಿರುತ್ತೆ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಇದೊಂಥರ ಮೊಬೈಲ್ ಇದ್ದಂಗೆ, ಸೇಮ್ ಲೈಕ್ ಇವಾಗ ಫೋನ್ ಪ್ರೊಸೆಸರ್ ಏನಾದರೂ ಹೀಟ್ ಆದರೆ ಹೆಂಗೆ ವರ್ಕ್ ಆಗುತ್ತೆ ಆ ಥರ ಇದ್ರದ್ದು ಪ್ರಾಬ್ಲಮ್ಮು. ಸೊ ಏಥರಲ್ಲೂ ಆ ಪ್ರಾಬ್ಲಮ್ ಆಗುತ್ತೆ, because ನಾನು ಫೇಸ್ ಮಾಡಿದ್ದೀನಿ. ಸಮ್ಟೈಮ್ಸು ಹೆಂಗೆ ಕೀ ಆಫ್ ಮಾಡಿ ಆನ್ ಮಾಡಿದ್ರು ಗಾಡಿ ಆನ್ ಆಗಲ್ಲ, ಈ ಸೌಂಡ್ ವರ್ಕ್ ಆಗ್ತಾ ಇರುತ್ತೆ. ಹಿಂಗೆ ಒತ್ತ ತಕ್ಷಣ ಆಮೇಲೆ ಎಕ್ಸಿಲೇಟರ್ ಕೊಟ್ಟರೆ ಹೋಗ್ತಾ ಇರುತ್ತೆ. ಆ ಥರ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಗಾಡೀಲೂ ಇರುತ್ತೆ. ಎಲ್ಲ ಯಾವುದ್ರಲ್ಲೂ ಪ್ರಾಬ್ಲಮೇ ಬರಲ್ಲ ಅಂತ ಹೇಳಲ್ಲ, ಇದೇ ಬೆಸ್ಟು, ಇದನ್ನೇ ತಗೊಳ್ರಿ ಅಂತ. ನನ್ನ ಪಾಯಿಂಟ್ ಆಫ್ ವ್ಯೂವಿಂದ ನೋಡೋದಾದರೆ, ಬಜೆಟ್ ವೈಸ್ ನೋಡೋದಾದರೆ ಇದೇ ಗುರು ಬೆಸ್ಟ್, the best ಗಾಡಿ. ಆ್ಯಂಡ್ ಈ ಗಾಡಿದು ಇನ್ನೊಂದು ಅಡ್ವಾಂಟ್ ಥಿಂಗ್ ಅಡ್ವಾಂಟೇಜ್ ಥಿಂಗ್ ಏನಪ್ಪ ಅಂತಂದರೆ, ನಾರ್ಮಲ್ ಮೋಡಲ್ಲೇ ಏಯ್ಟಿ ಹೋಗುತ್ತೆ ಗುರು ಸ್ಪೀಡು. ನೋಡಿಸ್ತೀನಿ ನೋಡಿ, ನಾರ್ಮಲ್ ಮೋಡಲ್ಲಿ ಇದೀನಿ ನಾನೀಗ, ಕಾಣಿಸುತ್ತಾ ನಿಮಗೆ ನಾರ್ಮಲ್ ಮೋಡು? ಸಿಕ್ಸ್ಟಿ ತ್ರೀ ನೋಡ್ಕೊಳ್ರಿ ಹಂಗೆ. Seventy, seventy two, seventy six, seventy seven, eighty one ತನಕ ಹೋಗುತ್ತೆ ಗುರು. ಏಯ್ಟಿ ಒನ್ ತನಕ ಹೋಗಿ ಮತ್ತೆ ಏಯ್ಟಿಗೆ ಬಂದ್ಬಿಡುತ್ತೆ ಬ್ಯಾಕು. ಈ ಸ್ಪೀಡ್ಗಿಂತೂ ಬೇಕಾ? ಈ ಸ್ಪೀಡಲ್ಲಿ ಹೋಗ್ಬಿಟ್ಟೆ ನಂಗೆ ಆಲ್ಮೋಸ್ಟ್ ಅಲ್ಲಿ ಒನ್ ತರ್ಟಿ ಫೈವ್ ಕೊಟ್ಟೈತೆ ಗುರು ರೇಂಜು. ಬಟ್ ಈಕೋ ಮೋಡಿಗೆ ಸಮ್ಟೈಮ್ಸ್ ಆದಮೇಲೆ ಶಿಫ್ಟ್ ಆಗಿಬಿಡುತ್ತೆ ನಿಮಗೆ. ಇದು ನಾರ್ಮಲ್ ಮೋಡಲ್ಲಿ ಆಲ್ಮೋಸ್ಟ್ ಆಲ್ ಗುರು ಒಂದು ನೀವು ಸಿಕ್ಸ್ಟಿ ಸೆವೆಂಟಿಲಿ ಕ್ರೂಸ್ ಮಾಡ್ಕೊಂಡು ಓಡಿಸಿದ್ರೆ ಒನ್ ತರ್ಟಿ ಕಿಲೋಮೀಟರ್ಸ್ ಪಕ್ಕಾ ಬರುತ್ತೆ. ನಾನು ವಿತ್ ಪಿಲಿಯನ್ನ ಓಡಿಸಿರೋದು, ಲೈಕ್ ರ್ಯಾಪಿಡೋ, ರ್ಯಾಪಿಡೋ ಅಲ್ಲ, ಓಲಾ ಬೈಕ್ ಟ್ಯಾಕ್ಸಿ ಮಾಡಬೇಕಾದ್ರೆ ವಿತ್ ಪಿಲಿಯನ್ ಹಾಕೊಂಡು ಓಡಿಸಿದ್ದೀನಿ. ನನಗೆ ಎಕ್ಸಾಕ್ಟಾಗಿ ಒನ್ ತರ್ಟಿ ಫೈವ್ ಕಿಲೋಮೀಟರ್ಸ್ ಓಡೈತೆ ಗಾಡೀಲಿ. ಫುಲ್ಲು ರೇಂಜ್ ಕಮ್ಮಿ ಆಗ್ಬಿಟ್ಟಿತ್ತು, ಇನ್ನೊಂದು ಟೂ ತ್ರೀ ಪರ್ಸೆಂಟ್ ಇತ್ತಷ್ಟೇ. ಆ ಟೂ ತ್ರೀ ಪರ್ಸೆಂಟಲ್ಲೂ ಗಾಡಿ ಮೂವ್ ಆಗುತ್ತೆ ಗುರು. ಟೂ ತ್ರೀ ಪರ್ಸೆಂಟ್ ಅಂದರೆ ಲೈಕ್ ಫೋರ್ ಪರ್ಸೆಂಟ್ ಇದ್ದಂಗೆ ಗಾಡಿ ಆಫ್ ಆಗುತ್ತೆ. ಸಿಕ್ಸ್ ಪರ್ಸೆಂಟ್ ಇತ್ತು, ಇನ್ನೂ ಸಿಕ್ಸ್ ಪರ್ಸೆಂಟ್ ಅಂದರೆ ಆ ತ್ರೀ ಪರ್ಸೆಂಟ್ ಇನ್ನೂ ಖಾಲಿ ಮಾಡಿದ್ದಿದ್ರೆ ಕರೆಕ್ಟಾಗಿರ್ತಿತ್ತು ಅವಾಗ. ಬಟ್ ಅಷ್ಟೊಂದು ಗಾಡಿನ ಬ್ಯಾಟ್ರಿ ಡ್ರೈನ್ ಮಾಡಬಾರ್ದು, ಅದಕ್ಕೋಸ್ಕರ ನಾನು ಹಂಗೆ ನನಗೆ ಹೆಂಗಿದ್ರು ಬೂಸ್ಟರ್ ಚಾರ್ಜರ್ ನಿಯರ್ ಬೈ ಇತ್ತು ಸಾಕಾರ ನಗರಲ್ಲಿ, ಅಲ್ಲೋಗಿ ಚಾರ್ಜಿಂಗ್ ಹಾಕ್ಕೊಂಡೆ. ಬಟ್ ನಿಮ್ಗೇನಾದರೂ ಡೆಡಿಕೇಟೆಡ್ ಆಗಿ ವೀಡಿಯೋ ಬೇಕು ಅನ್ನೋದಿದ್ರೆ ಕಮೆಂಟ್ ಸೆಕ್ಷನ್ಸಲ್ಲಿ ಹೇಳಿ, ಬ್ರೋ ಪ್ರಾಪರ್ ರೇಂಜ್ ಟೆಸ್ಟ್ ಮಾಡಿ ಬ್ರೋ ಅಂತ. ಅವಾಗ ನಿಮಗೋಸ್ಕರನೇ ಬೆಳಗ್ಗೆ ಆರು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿ ಫುಲ್ ಚಾರ್ಜ್ ಖಾಲಿ ಆಗೋ ತನಕ ಮಾಡ್ತೀನಿ. ಆವಾಗ ನಿಮ್ಗೊಂದು ರಫ್ ಐಡಿಯಾ ಬರುತ್ತೆ ತಗೊಬೇಕಾ ಬೇಡ ಅಂತ. ಬಟ್ ನನ್ನ ಪಾಯಿಂಟ್ ಆಫ್ ವ್ಯೂವಿಂದ ನೋಡಬೇಕು ಅಂದರೆ ಈ ಪ್ರೈಸ್ ರೇಂಜ್ಗೆ ಇದು ಬೆಸ್ಟ್ ಗಾಡಿ. ಎಸ್ಪೆಷಲಿ ಕೆಲಸ ಮಾಡೋರ್ಗಂತೂ ಬೆಸ್ಟು ಗುರು. ಯಾಕಂದರೆ ಇದ್ರ ಚಾರ್ಜರ್ಗೆ ನೀವು ಪೇ ಮಾಡಬೇಕಾಗಿಲ್ಲ. ಆ್ಯಂಡ್ ಸರ್ವೀಸ್ಗೆ ಹೋದರೂ ಅಷ್ಟೇ ಗುರು, ಜಾಸ್ತಿ ಆಗಲ್ಲ. ಬ್ರೇಕ್ ಪ್ಯಾಡು ಮ ಕಾಮನ್ನಾಗಿ ಹೋದರೆ ಬ್ರೇಕ್ ಪ್ಯಾಡ್ ಒಂದೇ ಗುರು. ಎಲೆಕ್ಟ್ರಿಕ್ ಗಾಡಿ ಎಲ್ಲ ಎಕ್ಸ್ಪೆನ್ಸಿವ್ ಪಾರ್ಟ್ಸು ನಂಗೆ ಗೊತ್ತು, ಬಟ್ ಆದರೆ ಬ್ರೇಕ್ ಪ್ಯಾಡ್ಸ್ ಒಂದೇ ಗುರು. ಈ ಗಾಡಿ ಸಾಮಾನ್ಯ ಏನೂ ಹೋಗಲ್ಲ, ಹೋದರೆ ಬ್ರೇಕ್ ಪ್ಯಾಡ್ಸ್ ಒಂದೇ. ನೀವು ಕರೆಕ್ಟಾಗಿ ಪ್ರಾಪರಾಗಿ ಓಡಿಸ್ಕೊಂಡ್ರಿ ಅಂದ್ಕೊಳ್ರಿ, ಒಂದು five thousand six thousand kilometres ಒಂದು ಸೆಟ್ ಬ್ರೇಕ್ ಪ್ಯಾಡ್ಸ್ ಹಾಕ್ಸ್ಕೊಂಡ್ರೆ ಮುಗೀತು ಗುರು, ಆರಾಮಾಗಿ ಓಡಿಸ್ಕೊಬೋದು. ಏಥರ್ ಆ ಥರ ಅಲ್ಲ. ಏಥರ್ ಹೆಂಗೆ ಅಂತಂದರೆ ಅದನ್ನ ಸರ್ವೀಸಿಗೆ ಬಿಡಬೇಕು ಎವ್ರಿ ಫೈವ್ ತೌಸಂಡ್ ಕಿಲೋಮೀಟರ್ಸ್ ಒನ್ಸು. ನಂದು ಏಥರ್ ಆಲ್ಮೋಸ್ಟ್ ಆಲ್ ಓಡಿರ್ಬೇಕು ಒಂದು ಫೋರ್ ತೌಸಂಡ್ ತನಕ. ನೋಡೋಣ, if possible ಒಂದು ಇನ್ನೊಂದು ಸಾವಿರ ಕಿಲೋಮೀಟ್ರ್ ಓಡಲಿ, ಸರ್ವೀಸ್ಗೆ ಎತ್ಕೊಂಡೋಗಿ ಬಿಡ್ತೀನಲ್ಲ, ಅವಾಗ ನೋಡಿಸ್ತೀನಿ ಅದ್ರದ್ದು ಎಷ್ಟಾಗುತ್ತೆ ಬಿಲ್ಲು ಅಂತ. ತುಂಬ ಜನ ತಗೊಳೋರಿಗೆ ಕಾಂಪಿಟೇಷನ್ಸಲ್ಲಿ ಕಾಣಿಸೋದೇ ಈ ಗಾಡಿ ಜೊತೆ ಓಲಾ ಏಥರು. ಏಥರ್ ಬಿಟ್ಟರೆ ಇನ್ನೊಂದು ಕಾಂಪಿಟೇಷನ್ನ ಜನ ಅಷ್ಟೊಂದು ಆಪ್ಷನ್ ಇಕ್ಕೊಂಡಿಲ್ಲ. ಬಟ್ ತುಂಬ ಗಾಡಿಗಳಿದೆ ಗುರು. ವೀಡಾ ಇದೆ, ಬೌನ್ಸ್ ಇನ್ಫಿನಿಟಿ ಇದೆ, ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಗಾಡಿಗಳಿದೆ. ಯಾವುದಪ್ಪ ಅದು, ರಿವಾಲ್ಟು, ತುಂಬ ಗಾಡಿಗಳೈತೆ ಗುರು. ಬಟ್ ಆದರೆ ಇವಾಗ ಪ್ರೆಸೆಂಟಲ್ಲಿ ಮಾರ್ಕೆಟಲ್ಲಿ ಫಾಸ್ಟ್ ಬೂಮಿಂಗ್ ಗಾಡಿಗಳಂದರೆ ಇದೆ Ola Ather, Ola Ather, Ola Ather. ನಾನು ನೋಡಿರೋದ್ರಲ್ಲಿ ಜಾಸ್ತಿ ಸೇಲ್ಸ್ ಆಗ್ತಿರೋದು ಓಲಾದೇ ಗುರು. Because ಈ ಪ್ರೈಸ್ ರೇಂಜ್ಗೆ ಈ ಥರ ಫಿ ಇಷ್ಟೊಂದು ಫೀಚರ್ಸು, ಫೀಚರ್ ಲೋಡೆಡ್ ಗಾಡಿ ಇನ್ನೊಂದು ಗಾಡಿ ಕೊಟ್ಟಿಲ್ಲ ಗುರು. ಏಥರಲ್ಲಿ ಫೀಚರ್ ಲೋಡೆಡ್ ಕೊಟ್ಟವನೇ, ಬಟ್ ರೇಂಜ್ ಇಲ್ಲ. ಇದಕ್ಕಿಂತೂ ಹತ್ತು ಸಾವಿರ ಜಾಸ್ತಿ ಕೊಟ್ಟು ಇದು one lakh sixty five price, ಅದು ಒನ್ ಲ್ಯಾಕ್ ಸೆವೆಂಟಿ ಫೈವ್. ಇದಕ್ಕಿಂತೂ ಜಾಸ್ತಿ ಪ್ರೈಸ್ ಕೊಟ್ಬಿಟ್ಟು ನಮ್ಗೆ ರೇಂಜ್ ಕಮ್ಮಿ ಗುರು. ಅದು ನೂರ ಮೂರು ಕೊಡುತ್ತೆ ರೇಂಜು ಅಷ್ಟೇ, ನೂರ ಮೂರು ಕಿಲೋಮೀಟರ್ಸ್ ಅಷ್ಟೇ ಗುರು ರೇಂಜು. ಬೇಜಾರಾಗುತ್ತೆ. ಅನದರ್ ಥಿಂಗ್, ಆಚೆ ಕಡೆ ಫಾಸ್ಟ್ ಚಾರ್ಜಿಂಗ್ಗೆ ಅಟ್ಲೀಸ್ಟ್ ಏಥರವರು ಒಂದು ವರ್ಷನಾದರೂ ಕೊಡಬೇಕಿತ್ತು ನಮ್ಗೆ ಆ್ಯಕ್ಸಸ್ಸು. ಏನು ತಗೊಂಡು ನೆಕ್ಸ್ಟ್ ದಿನ ನಾವು ಚಾರ್ಜಿಂಗ್ ಹಾಕಬೇಕು ಅಂತ ಹೋದರೆ ಆಚೆ ಕಡೆ ಅದಕ್ಕೆ ಪೇ ಮಾಡಬೇಕು ಅಂದರೆ ಬೇಜಾರಾಗಲ್ವ ಏಥರ್ಗೆ? ನಾನಂತೂ ಸಿಕ್ಕಾಪಟ್ಟೆ ಡಿಪ್ರೆಸ್ಡ್ ಆಗೋದೆ ಅವಾಗ ಆ ಟೈಮಲ್ಲಿ. ಅಲ್ಲ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಗಾಡಿಗೆ ಕೊಟ್ಟು ಚಾರ್ಜರ್ಗೂ ಸಪ್ರೇಟಾಗಿ ಪೇ ಮಾಡಬೇಕು ಅಂದರೆ, ಅಂದರೆ ಚಾರ್ಜರ್ಗಂದರೆ ಚಾರ್ಜರ್ ಕೊಡ್ತಾರೆ, ಚಾರ್ಜಿಂಗ್ ಆಚೆ ಕಡೆ ಫಾಸ್ಟ್ ಚಾರ್ಜಿಂಗು ಪೇ ಮಾಡಬೇಕು ಅಂತಂದರೆ ಯಾವ ಒಂದು ಗುರು ಕೊಡ್ತಾನೆ? ಅಟ್ಲೀಸ್ಟ್ ಒಂದು ವರ್ಷನಾದರೂ ಕಂಪನಿಯಿಂದ ನಮಗೆ ಕೊಡಬೇಕಿತ್ತು. Because first gen Ather launch ಆದಾಗ ಅವ್ರಿಗೆ ಆಲ್ಮೋಸ್ಟ್ ಆಲ್ ಒಂದು ತ್ರೀ ಟು ಫೋರ್ ಇಯರ್ಸ್ ತನಕ ಫ್ರೀ ಚಾರ್ಜಿಂಗ್ ಕೊಟ್ಟವ್ರೆ. ನಾವೇನು ಗುರು ಮಾಡಿದ್ರಿ ಏಥರ್ ಅವ್ರಿಗೆ? ಹೊಸ್ದಾಗಿ ತೊಗೊಂಡಿರೋರು ಆ ಟೈಮಲ್ಲಿ ತೊಗೊಂಡಿದ್ದಾಗ ಪ್ರೈಸು ಕಮ್ಮಿ ಇತ್ತು. ನಾವು ಎಕ್ಸ್ಪೆನ್ಸಿವ್ ಥಿಂಗ್ನ ಅಷ್ಟು ಕಾಸ್ಟ್ಲಿಯಾಗಿ ಐಟಮ್ ತೊಗೊಂಡಿದ್ದೀರಿ, ಅಟ್ಲೀಸ್ಟ್ ನಿಮ್ಮದು ಒಂದು ವರ್ಷನಾದರೂ ಫ್ರೀ ಆಕ್ಸೆಸಿಬಲ್ ಕೊಟ್ಟಿಲ್ಲ ಅಂದರೆ ಚಾರ್ಜರು ಇನ್ನೇನಕ್ಕೆ ಯೂಸು? ಇದು ನೋಡ್ರಿ, ತೊಗೊಂಡಾಗಿಂದ ಎಷ್ಟು ಟೈಮ್ ಚಾರ್ಜಿಂಗ್ ಹಾಕಿದೇನೋ ಗೊತ್ತಿಲ್ಲ. ಇದು ಅಂತಲ್ಲ, ನಾನು ಫಸ್ಟ್ ಜನ್ ಓಲಾನಂತೂ ಕೇಳೋಕ್ಕೆ ಹೋಗ್ಬೇಡ್ರಿ, ಸಿಕ್ಕಾಪಟ್ಟೆ ಯೂಸ್ ಮಾಡಿದ್ದೀನಿ ಗುರು. ಅದೊಂಥರ ನಂಗೆ ಒಂಥರ ಲೈಫ್ ಸೇವರ್ ಇದ್ದಂಗೆ ಓಲಾಗಳು ಎರಡೂ. ತೊಗೊಂಡಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕೈತೆ. ಬಟ್ ನಾನು ಮಾಡಿದ ತಪ್ಪೇನು ಅಂದರೆ, ಫಸ್ಟ್ ಜನ್ನ ಸೇಲ್ ಮಾಡಿದ್ದೀನಿ ತೊಗೊಂಡೆ, ಫಸ್ಟ್ ಜನ್ನು ಇಕ್ಕೊಂಡು ನಾನು ತೊಗೊಂಡಿದ್ದಿದ್ರೆ ಇನ್ನೂ ಮಸ್ತ್ ಇರ್ತಿತ್ತು ನನಗೆ. ಬಿಡ್ರಿ, ಅದೇನೋ ಸ್ವಲ್ಪ ಫ್ಲ್ಯಾಗ್ಶಿಪ್ ಮೂಮೆಂಟಲ್ಲಿ ಚೇಂಜ್ ಆಗೋಯ್ತು ಆ ಮೈಂಡ್ ಸೆಟ್ಟು, ತೊಗೊಂಬಿಟ್ಟೆ. ಬಟ್ ಇವಾಗ ನಿಮ್ಮಲ್ಲಿ ಯಾರಾದರೂ ತೊಗೊಬೇಕು ಅಂತ ಇದ್ದರೆ ಡೆಡಿಕೇಟೆಡಾಗಿ ರೇಂಜ್ ಟೆಸ್ಟು ಅದು ಇದು ಎಲ್ಲ ನಾನು ನಾರ್ಮಲ್ ಬಿ ಮೂಡ್ ಬಿಟ್ಟರೆ ಇನ್ನೊಂದು ಕೊಡ್ಸಲ್ಲ ಗುರು. ಓನ್ಲಿ ಸಮ್ಟೈಮ್ಸ್ ಏನಾದರೂ ನಂಗೆ ಒಂದು ಪವರ್ ಬೇಕು ಅಂತ ಅನಿಸಿದರೆ ಹೈಪರು ಇಲ್ಲಾಂದರೆ ಸ್ಪೋರ್ಟ್ಸ್ಗೆ ಹಾಕೊತೀನಿ. ನೆಸೆಸಿಟಿ ಇಲ್ಲ, ಬಟ್ ಸಿಟಿ ಒಳಗಡೆ ಕೆಲಸ ಮಾಡೋಕ್ಕೆ normal mode way more enough ಗುರು. ನಿಮ್ಗೆ ಆ್ಯಕ್ಟಿವಾ ಆ ಥರ ಗಾಡಿಗಳೆಲ್ಲ ಹೆಂಗೆ ಹೋಗುತ್ತೆ ಹಂಗೆ ನುಗ್ಗುತ್ತೆ, ಸಾಕಲ್ವಾ ಅಷ್ಟು ಮಾತ್ರ, ಇನ್ನೇನು ಬೇಕು ನಿಮಗೆ? ಯಾರಾದರೂ ಕೆಲಸ ಮಾಡೋರು ಈ ಗಾಡಿ ತೊಗೊತೀನಿ ಅಂತಂದರೆ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಅಪ್ರೂವಲು, ಕಣ್ಣು ಮುಚ್ಕೊಂಡು ತೊಗೊಳ್ರಿ. ನಾನು ಹೇಳ್ದಂಗೆ ಅವಾಗವಾಗ ಗ್ಲಿಚಸ್ ಆಗುತ್ತೆ, ಟೆನ್ಷನ್ ತೊಗೊಂಬಿಡ್ರಿ. ಆ ಟೈಮಲ್ಲಿ ಗಾಡಿನ ರೀಬೂಟ್ ಮಾಡ್ಕೊಳ್ರಿ, ಸರಿ ಹೋಗುತ್ತೆ. Because ನಂದು ಹಂಗೆ ಗುರು ಆಗಿರೋದು. ನೋಡಿರಿ, ಆಲ್ಮೋಸ್ಟ್ ಅಲ್ಲಿ three thousand seven hundred kilometres ಓಡಿಸಿದ್ದೀನಿ. ಒಂದು ಎರಡು ಟೈಮ್ ಆ ಥರ ಗ್ಲಿಚ್ ಆಗಿತ್ತು ಅಷ್ಟೇ ಗುರು, ರೀಬೂಟ್ ಮಾಡ್ಕೊಂಡೆ ಸರಿ ಹೋಯ್ತು. ಅದು ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಆಗಿಲ್ಲ. ಏಥರು ಒಂದು ಎರಡು ಟೈಮ್ ಆಗೈತೆ ಆ ಥರ ರೀಬೂಟ್ ಮಾಡ್ಕೊಂಡಿದ್ದೀನಿ, ಅದು ಸರಿ ಹೋಗೈತೆ. ಅಂದರೆ ಅದು ಏಥರಲ್ಲಿ ಡಿಸ್ಪ್ಲೇ ಆನ್ ಆಗ್ತಾ ಇರಲಿಲ್ಲ ಸಮ್ಟೈಮ್ಸು. I thought ಅದು ಡಿಸ್ಪ್ಲೇನೇ ಹೋಗ್ಬಿಟ್ಟೈತೆ, ಮತ್ತೆ ನನಗೆಲ್ಲ ಟ್ಯಾಕ್ಸ್ ಹಾಕಿದ್ರು ಇವರು ಅಂದ್ಕೊಂಡೆ. ನನ್ನ ಅದೃಷ್ಟಕ್ಕೆ ಗಾಡಿ ರೀಬೂಟ್ ಮಾಡಿತ್ತಾದ್ಮೇಲೆ ಏನೂ ಆಗಿಲ್ಲ, ಎಲ್ಲ ಸರಿ ಹೋಯ್ತು ಇವಾಗ.
ಅದು ಇವಾಗ ನಮ್ಮ ಅಪ್ಪ ಹತ್ರ ಐತೆ, ಅದು ಫಸ್ಟ್ ಸರ್ವೀಸಲ್ಲಿ ನೋಡಿಸ್ತೀನಿ ಸರ್ವಿಸ್ ಕಾಸ್ಟೆಲ್ಲ ಹೆಂಗೆ ಬೀಳುತ್ತೆ ಅಂತ. ಅವಾಗ ನೀವು ತೊಗೊಳೋರ್ಗೆ ನಿಮ್ಮ ಐಡಿಯಾ ಬರುತ್ತೆ. ಓಲಾದಲ್ಲಿ ಸರ್ವಿಸ್ ಅಂತಂದರೆ ಏನೂ ಇಲ್ಲ ಗುರು, ಲಿಟ್ರಲಿ ನಿಮ್ಮ ಗಾಡಿಗೆ ಏನಾದರೂ ಪಾರ್ಟ್ಸ್ ಏನಾದರೂ ಡ್ಯಾಮೇಜ್ ಆದರೆ ಚೇಂಜ್ ಮಾಡಿಸ್ಕೊತೀರಾ, ಆವಾಗ ಪೇ ಮಾಡಬೇಕು. ಅದು ಎಲ್ಲ ಗಾಡೀಲೂ ಪಾರ್ಟ್ಸ್ ಚೇಂಜ್ ಆದರೆ ಪೇ ಮಾಡಲೇಬೇಕು. ಅದು ಬಿಟ್ಟರೆ ಬ್ರೇಕ್ ಪಾರ್ಟ್ಸ್ ಒಂದೇ, ವೇರ್ ಆ್ಯಂಡ್ ಟೈರ್ ಪಾರ್ಟ್ಸ್ ಅಂತ ಇರುತ್ತಲ್ಲ, tyre, brake pads, brake fluid, ಅದೆಲ್ಲ ವೇರ್ ಆ್ಯಂಡ್ ಟೈರ್ ಪಾರ್ಟ್ಸ್ ಲೆಕ್ಕಕ್ಕೆ ಹೋಗುತ್ತೆ. ಅದು ಕಾಮನ್ನು, ನೀವು ಯಾವುದೇ ಗಾಡಿ ಕಂಪೇರ್ ಮಾಡ್ಕೊಳ್ರಿ ಆ ಪಾರ್ಟ್ಸ್ ಎಲ್ಲ ಪೇ ಮಾಡಲೇಬೇಕು. ಇನ್ನು ಮಿಕ್ಕಿದ್ದು ಏನೇ ಹೋದರೂ ಮೋಟ್ರು, ಬ್ಯಾಟ್ರಿ ಅದೆಲ್ಲ ವಾರಂಟಿಲಿ ಕ್ಲೀನ್ ಆಗುತ್ತೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇವಾಗಿರೋ ಸೆಕೆಂಡ್ ಜನ್ರೇಷನಲ್ಲಿ ಏಯ್ಟ್ ಇಯರ್ಸ್ ವಾರಂಟಿ ಕೊಟ್ಟವ್ರೆ, ಆರಾಮಾಗಿ ತೊಗೊಬೋದು. ಎಂಟು ವರ್ಷದಲ್ಲಿ ಎಂಟು ವರ್ಷ ಇಲ್ಲ ಎಂಬತ್ತು ಸಾವಿರ ಕಿಲೋಮೀಟ್ರು ರೆಗ್ಯುಲರಾಗಿ ಓಡಿಸೋರ್ಗೆ, ಲೈಕ್ ನೋಡಿ ಇವಾಗ ಮನೆಯಿಂದ ಕೆಲಸ ಅಂಥವ್ರಿಗೆ ಎಂಟು ವರ್ಷದಲ್ಲಿ ನೀವು ಎಂಬತ್ತು ಸಾವಿರ ಓಡಿಸೋದು ನೆಕ್ಸ್ಟು ಇಂಪಾಸಿಬಲ್ ಅಂದ್ಕೊಳ್ರಿ. ಇಲ್ಲ ಎಂಬತ್ತು ಸಾವಿರ ಓಡಿಸಿದ್ರು ನಿಮ್ಗೇನು ಲಾಸ್ ಆಗಲ್ಲ ಗುರು. ಬಟ್ ಇನ್ನೊಂದು ಯಾರು ಹೇಳೋದ ನಿಮಗೆ ಥಿಂಗು, ಗಾಡಿ ಒನ್ ಟೈಮ್ ಇವಾಗ ತೊಗೊತೀರಾ ಟಾಪ್ ಎಂಡೇ ತೊಗೊಳ್ರಿ, ಇನ್ನು ಯಾವುದು ತೊಗೊಳಕ್ಕೆ ಹೋಗ್ಬೇಡ್ರಿ. Because government ಒಂದು ಒಂದೇ ಟೈಮ್ ಸಬ್ಸಿಡಿ ಕೊಡೋದು. ನೀವು ಬೇಸಿಕ್ ಆದರೂ ತೊಗೊಳ್ರಿ, ಟಾಪ್ ಎಂಡ್ ಆದರೂ ತೊಗೊಳ್ರಿ, ಒಂದು ಪರ್ಸನ್ I D card ಮೇಲೆ ನೋಡ್ರಿ. ಇವಾಗ ನಾ ಎಕ್ಸಾಂಪಲ್ ನನ್ನ ನನ್ನ ಹೆಸ್ರಲ್ಲಿ ಒಂದು ಫಸ್ಟ್ ಜನ್ ಗಾಡಿ ತೊಗೊಂಡಿದ್ದೆ, ಸೆಕೆಂಡ್ ಜನ್ ಗಾಡಿ ನನ್ನ ಹೆಸ್ರಲ್ಲಿ ತೊಗೊಬೇಕು ಅಂತಿದ್ರು ಅದಾಗಲ್ಲ, ಐದು ವರ್ಷದ ತನಕ ಆಗಲ್ಲ. Because government ಕೊಡೋ ಸಬ್ಸಿಡಿ ಬಂದ್ಬಿಟ್ಟು ಅದೆಲ್ಲ ಕ್ಯಾಲ್ಕುಲೇಟ್ ಆಗುತ್ತೆ. ಒಂದು ಒಂದು I D proof ಮೇಲೆ ಒಂದೇ ಗಾಡಿ ತೊಗೊಳಕ್ಕಾಗೋದು, ಒಂದು ಗಾಡಿ, ಒಂದು ಎಲೆಕ್ಟ್ರಿಕ್ ಗಾಡಿ, ಒಂದು ಎಲೆಕ್ಟ್ರಿಕ್ ಕಾರ್ ಅಷ್ಟೇ. ನೀವು ನಾರ್ಮಲ್ ಗಾಡಿ ಈ ಥರ ಎಷ್ಟು ಗಾಡಿ ಎಷ್ಟು ಕಾರ್ ಬೇಕೋ ತೊಗೊತೀನಿ ಅನ್ನೋಕ್ಕಾಗಲ್ಲ ಇದರಲ್ಲಿ. ಅದೊಂದು ಪ್ರಾಬ್ಲಮ್ ಐತೆ. ಆ್ಯಂಡ್ ಈ ಎಲೆಕ್ಟ್ರಿಕ್ ಗಾಡಿಗಳನ್ನ ತೊಗೊಳೋರು ರೀಸೇಲ್ ಮಾಡಿದ್ರೆ ಒಳ್ಳೆ ವ್ಯಾಲ್ಯೂ ಸಿಗುತ್ತಾ ಬ್ರೋ ಆ ಥರ ಎಲ್ಲ ಕೇಳೋಕೆ ಹೋಗ್ಬೇಡ್ರಿ. Because electric ಗಾಡಿಗಳಿಗೆ ರೀಸೇಲ್ ವ್ಯಾಲ್ಯೂ ಇಲ್ಲ ಗುರು. ಎಲೆಕ್ಟ್ರಿಕ್ ಗಾಡಿಗಳು, ಎಲೆಕ್ಟ್ರಿಕ್ ಕಾರ್ಗಳು ಏನೇ ಆಗಲಿ ರೀಸೇಲ್ ವ್ಯಾಲ್ಯೂ ಇಲ್ಲೇ ಇಲ್ಲ. Because ಯಾರು ತಗೊಳಲ್ಲ ಗುರು. ಇವಾಗ ಗಾಡಿ ಕೊಡೋದೇ ನಿಮ್ಗೆ ಒಂದು ನೋಡ್ರಿ ಎಕ್ಸಾಂಪಲ್, ನಿಮ್ಗೆ ಒಂದು ಐದು ವರ್ಷ ಗಾಡಿ, ಐದು ವರ್ಷ ಗಾಡಿಗೆ ವಾರಂಟಿ ಕೊಡ್ತಾರೆ ಅಂದರೆ ಇವಾಗ ನೀವು ಒಂದು ಒಂದೂವರೆ ಲಕ್ಷ ಗಾಡಿ ತೊಗೊಂಡಿರ್ತೀರ, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕಮ್ಮಿ ಕೇಳಿದ್ರೆ ಯಾರು ಗುರು ತೊಗೊತಾರೆ? ಅದ್ರ ಬದಲು ಬಿಡು ಇಪ್ಪತ್ತು ಸಾವಿರ ಜಾಸ್ತಿ ಕೊಡಲಿ, ಇನ್ನೊಂದು ಎರಡು ವರ್ಷ ಓಡಿಸ್ ಓಡಿಸಿರ್ತೀರ, ಎರಡು ವರ್ಷ ಎಕ್ಸ್ಟ್ರಾ ವಾರಂಟಿ ಬರ್ತೈತೆ ಅಂತ ಯೋಚನೆ ಮಾಡ್ತಾರೆ ಜನಗಳು. ಈ ಥರ ತಗೊಳೋರು ರೀಸೇಲ್ ಮಾಡ್ತೀನಿ ಅದು ಇದು ಅಂತೆಲ್ಲ ತಗೊಳಕ್ಕೆ ಹೋಗ್ಬೇಡ್ರಿ. ಎರಡು ವರ್ಷ ಆದ್ಮೇಲೆ ನಾನು ಚೇಂಜ್ ಮಾಡ್ಕೊತೀನಿ ಗುರು ಆ ಥರ ಎಲ್ಲ ತಗೊಳೋರು ಒನ್ ಟೈಮ್ ತಗೊಳ್ರಿ, ಬಟ್ ಅದನ್ನು ಸ್ವಲ್ಪ ಲಾಂಗ್ ಟರ್ಮಲ್ಲಿ ಇಕ್ಕೊಳ್ರಿ, ಸೊ that ನಿಮಗೆ ಸೇವ್ ಆಗುತ್ತೆ ದುಡ್ಡು. ದುಡ್ಡು ಸೇವ್ ಆಗೋದೇ ಇಲ್ಲ ಅಂತ ನಾನು ಹೇಳೋದು ಗುರು, ಪಕ್ಕ ಬೇಜಾನ್ ಸೇವ್ ಆಗುತ್ತೆ. ನಾನು ಈ ಗಾಡಿ ತಗೊಂಡಾಗಿಂದ ಪೆಟ್ರೋಲ್ ಬಂಕ್ ಬರೀ ಏರ್ ಓಡ್ಸೋಕೆ ಮಾತ್ರ ಗುರು ಹೋಗೋದು. ಇನ್ನು ಮಿಕ್ಕಿದೆಲ್ಲ ಇಲ್ಲ ನಿಮ್ಗೆ ಚಾರ್ಜಿಂಗ್ ಸ್ಟೇಷನ್ ಐತೆ ಇಲ್ಲಿ ಸಹಕಾರ ನಗರಲ್ಲಿ, ನಮ್ಮ ನಮ್ಮೇರ ಸರೌಂಡಿಂಗ್ ಎಸ್ಪೆಷಲಿ ನನಗೆ ಅಡ್ವಾಂಟೇಜ್ ಥಿಂಗು. ನೈಟ್ ಟೈಮ್ ಬಂದು ಚಾರ್ಜಿಂಗ್ ಹಾಕೋ, ಆರಾಮಾಗಿ ಚಾರ್ಜ್ ಆಗುತ್ತೆ. ಇಲ್ಲಿ ತುಂಬ ಜನ ಡೆಲಿವರಿ ಬಾಯ್ಸ್ ಈ ನಡುವೆ ಆಲ್ಮೋಸ್ಟ್ ಅಲ್ಲಿ ಓಲಾಗೆ ಶಿಫ್ಟ್ ಆಗಿಬಿಟ್ಟವ್ರೆ. ತಗೊಂಡಿರೋರು ಯಾರದೇ ಎಕ್ಸ್ಪೀರಿಯನ್ಸ್ನ ಕೇಳಿ ನೋಡಿ, ಅವ್ರು ಪ್ರೌಡಾಗಿ ಹೇಳ್ಕೊತಾರೆ, ಗುರು ನಾನು ಸಿಕ್ಕಾಪಟ್ಟೆ ದುಡ್ಡು ಸೇವ್ ಮಾಡ್ತಾಯಿದ್ದೀನಿ, ಗಾಡಿ ಲೋನ್ ಮೇಲೆ ತೊಗೊಂಡೆ ಕ್ಯಾಶ್ ಮೇಲೆ ತೊಗೊಂಡೆ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ನೋಡ್ರಿ ಇಲ್ಲಿ ಇಲ್ಲೇ ಚಾರ್ಜಿಂಗ್ ಸ್ಟೇಷನ್ ಇರೋದು.
ನಾನು ಸ್ವಲ್ಪ ರಫ್ ಆ್ಯಂಡ್ ಟಫ್ ಗುರು ಗಾಡಿ ಯೂಸ್ ಮಾಡೋದು. ನೋಡಿರಿ, ಇದೇ charging station, L G showroom opposite ಇದೆ. ಇವರೆಲ್ಲ ಬೈಕ್ ಟ್ಯಾಕ್ಸಿ ಮಾಡೋರು ಗಾಡಿಗಳಿವು. ಆಲ್ಮೋಸ್ಟ್ ಆಲ್ ತುಂಬ ಜನ ಹಾಕ್ಕೊಂತಾರೆ ಗುರು. ಈ ಟೈಮಲ್ಲಿ ಸ್ವಲ್ಪ ಕಮ್ಮಿ ಐತೆ, ಸಾಕು ಗುರು, ಇನ್ನೇನು ಬೇಕು. ದಿನಕ್ಕೆ ಕೆಲಸ ಮಾಡೋರು ಏನಾದರೂ ಈ ಗಾಡಿ ತೊಗೊಂಡ್ರೆ ಸಾವಿರ ರೂಪಾಯಿ ದುಡ್ಕೊತೀರ ಗುರು ಒಂದು ಫುಲ್ ಚಾರ್ಜಲ್ಲಿ. ಲೈಕ್ ಯಾವುದೇ ಸ್ವಿಗ್ಗಿ ಝೊಮ್ಯಾಟೊ ಏನೋ, ಸ್ವಿಗ್ಗಿ ಝೊಮ್ಯಾಟೊದಲ್ಲ I don't ಅಷ್ಟೊಂದು ಐಡಿಯಾ ಇಲ್ಲ. ಲೈಕ್ ರ್ಯಾಪಿಡೋ ಓಲಾ ಮಾಡಿದ್ರೆ ನೀವು ಆರಾಮಾಗಿ ಸಾವಿರ ರೂಪಾಯಿ ದುಡ್ಕೊತೀರ. ಒನ್ ಟೈಮ್ ಚಾರ್ಜ್ ಹಾಕೊಂಡು ಮನೆಗೆ ಹೋಗ್ರಿ ಸಾಕು, ಇನ್ನೇನು ಬೇಕು. ಇನ್ನೊಂದು ಐನೂರು ರೂಪಾಯಿ, ಸಾವಿರ ಒಂದೂವರೆ ಸಾವಿರ ದುಡಿತೀರಾ, ಖರ್ಚಿಲ್ಲ ಏನಿಲ್ಲ. ಪೆಟ್ರೋಲ್ ಗಾಡಿ ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ಸಾವಿರ ರೂಪಾಯಿ ದುಡಿಯೋಕೆ ಮಿನಿಮಮ್ ಅಂದರೆ ಇನ್ನೂರೈವತ್ತು ರೂಪಾಯಿ ಪೆಟ್ರೋಲ್ ಬೇಕು. ಅದು ಸೇವ್ ಆಗಲಿ ಬಿಡ್ರಿ. ಆ್ಯಂಡ್ ಅದರ್ ಥಿಂಗು, ಇದ್ರಲ್ಲಿ ಸರ್ವಿಸ್ ಇಲ್ಲ, engine oil change, air filter change ಮಾಡಬೇಕು, ಆ ಥರ ಎಲ್ಲ ಏನೂ ಇಲ್ಲ. If in case of crash ಹೆಂಗಿದ್ರು ಇನ್ಶೂರೆನ್ಸ್ ಇರುತ್ತೆ, ಇನ್ಶೂರೆನ್ಸ್ ಕ್ಲೇಮ್ ಮಾಡಿಸ್ಕೊಳ್ರಿ. ನಾನು ಬೇಜಾರು ಮಾಡಿಸ್ಬಿಟ್ಟಿದ್ದೀನಿ ಬಿಡ್ರಿ, ಒಂದು ಒನ್ ಟೈಮ್ ಮಾಡಿಸಿದ್ದೀನಿ ಆಲ್ರೆಡಿ ಇನ್ಶೂರೆನ್ಸ್ ಕ್ಲೇಮು. ಇವ್ರದ್ದು ಓಲಾದವ್ರದ್ದು ಇನ್ಶೂರೆನ್ಸ್ ಕ್ಲೇಮ್ ಅಂತೂ ಸಿಕ್ಕಾಪಟ್ಟೆ ಈಸಿ ಐತೆ ಗುರು ಪ್ರೋಸೆಸ್ಸು. ನಿಮ್ಮಲ್ಲಿ ಯಾರಾದರೂ ಇನ್ಶೂರೆನ್ಸ್ ಕ್ಲೇಮ್ ಅದು ಇದು ಏನಾದರೂ ಡ್ಯಾಮೇಜ್ ಆಗಿದ್ದರೆ ಗಾಡಿಗಳು, ನಿಮ್ಗೆ ರಫ್ಲಿ ಐಡಿಯಾ ಇಲ್ಲ ಅಂದರೆ you can contact me, ನಾನು ನಿಮ್ಗೆ ಐಡಿಯಾ ಕೊಟ್ ಐಡಿಯಾ ಕೊಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಹೋಗಿ ಮೆಸೇಜ್ ಹಾಕ್ರಿ, ಯಾವ ಥರ ಕ್ಲೇಮ್ ಮಾಡಬೇಕು ಅಂತ ಹೇಳ್ತೀನಿ, because ನಾನು ಮಾಡಿದ್ದೀನಿ ಅದರಿಂದ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ ಓಲಾ ಬಗ್ಗೆ. ಇನ್ನು ಇನ್ನೇನೇ ಥಿಂಗ್ ನಿಮ್ಗೇನಾದರೂ ಓಲಾ ಬಗ್ಗೆ ಡೌಟ್ಸ್ ಇದ್ದರೆ you can contact me. And other thing, ಮನೆ ಬೂಟ್ ಸ್ಪೇಸು ನೋಡಿಸ್ತೀನಿ. ಫಸ್ಟ್ ಜನ್ಗಿಂತೂ ಕಂಪೇರ್ ಮಾಡಿಕೊಂಡ್ರೆ ನೋಡಿರಿ, ಫಸ್ಟ್ ಜನ್ಗಿಂತೂ ಸ್ವಲ್ಪ ದೊಡ್ಡದಾಗೈತೆ, ಏನು ಅಷ್ಟೊಂದು ದೊಡ್ಡದಾಗಿಲ್ಲ, ಬಟ್ ಒಂದು ಸ್ವಲ್ಪ ದೊಡ್ಡದಾಗೈತೆ ಅಂತ ನಂಗೆ ಅನಿಸುತ್ತೆ ಪ್ರಾಕ್ಟಿಕಲಿ ಯೋಚನೆ ಮಾಡೋದಂತಂದರೆ. ಬಟ್ ಫಸ್ಟ್ ಜನ್ಗೆ ಸೆಕೆಂಡ್ ಜನ್ಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಐತೆ ಗುರು. ಅದರಲ್ಲಿರೋ ಟೈಯರ್ ಸೈಜ್ ಬೇರೆ, ಇದರಲ್ಲಿರೋ ಟೈಯರ್ ಸೈಜ್ ಬೇರೆ, ಬ್ರೇಕಿಂಗ್ ಬೇರೆ. ಅದ್ರಲ್ಲಿ ಸಿಂಗಲ್ ಸೈಡ್ ಸ್ವಿಂಗಾಮ್ ಇತ್ತು, ನಂಗೆ ಅದು ಹೆವಿ ಇಷ್ಟ ಆಯಿತು. ಲುಕ್ ವೈಸ್ ಅಂತೂ ಅಲ್ಟಿಮೇಟ್ ಅದು. ಇದರಲ್ಲಿ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಕೊಟ್ಟವನೇ ಗುರು ಗಾಡಿ. ನಮಗೇನು ನಾನು ತಗೊಂಡಿರೋ ಪರ್ಪಸ್ಸು ದುಡ್ಡು ಸೇವ್ ಮಾಡಬೇಕು ಅಂತ. ನಾನು ದುಡ್ಡು ಸೇವ್ ಮಾಡಿಕೊಂಡ್ರೆ ಇನ್ಶೂರ್ ಇ ಎಮ್ ಐಗಳೆಲ್ಲ ಪೇ ಆದಮೇಲೆ ನನ್ನ ಗಾಡಿ ಏನಾದರೂ ನಾನು ತಲೆ ಕೆಡ್ಸ್ಕೊಳಲ್ಲ. ಹೆಂಗಿದ್ರು ಎಂಟು ವರ್ಷ ವಾರಂಟಿ ಕೊಟ್ಟವನ ಇಲ್ಲ ಬ್ಯಾಟ್ರಿಗೆ, ನೋಡ್ಕೊಳೋಣ ಏನಾಗುತ್ತೋ. ಆ್ಯಂಡ್ ನಿಮಗೇನಾದರೂ ಕಂಪ್ಯಾರಿಸನ್ ವೀಡಿಯೋ ಬೇಕು, ಇಲ್ಲ ರೇಂಜ್ ಟೆಸ್ಟ್ ವೀಡಿಯೋ ಬೇಕು, ಈ ಗಾಡಿದಾಗಲಿ ಏ ಥರದ್ದೇ ಆಗಲಿ, ಏನೇ ಎನಿಥಿಂಗ್ ರಿಲೇಟೆಡ್ ಈ ಗಾಡಿಗಳು ರಿಲೇಟೆಡ್ ಇದ್ದರೆ you can contact me. ನಾನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋ ಆ ವೀಡಿಯೋಸ್ನ ನಿಮಗೋಸ್ಕರ. ನಾನು ನಿಮಗೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಸಿಗ್ತೀನಿ. Till that meet in the next vlog. Bye guys.